ಮಂಡ್ಯ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಗೋಪಾಲ್ಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಪ್ರತಿಭಟನೆ. ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮನವಿಯನ್ನ ಸಲ್ಲಿಕೆ ಮಾಡಲಾಯಿತು. ಹೌದು, ಮಂಡ್ಯ ಜಿಲ್ಲೆಯ ಗೋಪಾಲ್ಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಾನೂನು ಬಾಹಿರವಾಗಿ ಗ್ರಾಮ ಪಂಚಾಯಿತಿ ಸಭಾ ನಿರ್ಣಯದ ವಿರುದ್ಧ ನೂರ ಮೂವತ್ತೊಂಬತ್ತು ಈ ಖಾತೆ ಮಾಡಿದ್ದಾರೆ. ಮಂಡ್ಯ ಮುಡಾ ನಗರ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಂದ ಶ್ರೀ ವಜ್ರ ಇನ್ಸ್ಟ್ರಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಬಡಾವಣೆಯನ್ನ ಅಕ್ರಮವಾಗಿ ವಿನ್ಯಾಸ ನಕ್ಷೆ ಅನುಮೋದನೆ ನೀಡಿದ್ದು, ಈ ಕೂಡಲೇ ಸದಸ್ಯರಾದ ಜಿಎಸ್ ರವಿ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅನಿತಾ ರಾಜೇಶ್ವರಿ ರವರನ್ನ ಕರ್ತವ್ಯದಿಂದ ವಜಾ ಮಾಡಬೇಕು ಮತ್ತು ಸದರಿ ಖಾತೆಗಳನ್ನ ರದ್ದುಪಡಿಸಿ ಕ್ರಮ ಕೈಗೊಳ್ಳಬೇಕಂತ ವಿನಂತಿಸಿ ಪ್ರತಿಭಟನೆಯನ್ನ ನಡೆಸಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸವಿತಾ, ಉಪಾಧ್ಯಕ್ಷ ಕೆಂಪಾಚಾರಿ, ಸದಸ್ಯರಾದ ಸುಧಾ ನಾಗರಾಜು ಸೇರಿದಂತೆ ಇತರರು ಹಾಜರಿದ್ದರು. Girish, N K S T V four, Mandya.
Panchayat ಅಧಿಕಾರಿಗಳಿಗೆ ಕೇಳಕ್ ಬಯಸ್ತೀನಿ ನಾನು. ಏನಿಲ್ಲ, ಡೀಸೆಂಟ್ ನೋಟ್ ಮೀನ್ಸ್ ಏನು ಅಂತ ನನಗೆ ಗೊತ್ತಿಲ್ಲ ಇನ್ನ. ಓಲಿ ನನಗೆ ಅಲ್ಲ, ಎಷ್ಟೋ ಜನ ಪಂಚಾಯತಿ ಪಂಚಾಯತಿ ಮೆಂಬರ್ಗಳು ಆಗಿ ಬಂದಿರ್ತಾರೆ ಹಳ್ಳಿ ಕಡೆ, ಹಳ್ಳಿ ಹಳ್ಳಿ ಸೈಡು. ಯಾಕಂದ್ರೆ ಕೆಲವರು ಮೂಡಾತಮರು ಬಂದಿರ್ತಾರೆ, ಅವರು ವಿಶ್ಲೇಷಣೆ ಮಾಡ್ಕೊಡ್ಬೇಕು, ವಿವರಿಸ್ಬೇಕು. ಡೀಸೆಂಟ್ ನೋಟ್ ಅಂದ್ರೆ ಏನು, ಯಾವ ಟೈಮಲ್ಲಿ ಹಾಕ್ಬೇಕು, ಆ ಡೀಸೆಂಟ್ ನೋಟ್ನ ಅವರು ಕಾರ್ಯನಿರ್ವಾಹಕ ಅಧಿಕಾರಿಗೆ ರವಾನೆ ಮಾಡಬೇಕು. ಅವರಿಂದ ಅಪ್ರೂವಲ್ ತಗೊಂಡು ತದನಂತರ ಅವರು ಖಾತೆ ಮಾಡೋಕ್ಕೆ ಏನು ಅವ್ರೇನು ಡೈರೆಕ್ಷನ್ ಕೊಡ್ತಾರೆ ಆ ಡೈರೆಕ್ಷನ್ ಮುಖಾಂತರ, ಮೇಲಧಿಕಾರಿ ಡೈರೆಕ್ಷನ್ ಮುಖಾಂತರ ಅವ್ರು ಮಾಡಬೇಕಾಗಿರೋದು. ಅವರು ಇದನ್ನೆಲ್ಲ ಬದಿಗೊತ್ತಿ ಇಲ್ಲಿಗಲ್ ಆಗಿ ಯಾವುದೋ ಒಂದು ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವರು ಅವರು ಅಧಿಕಾರನ ದುರ್ಬಳ ದುರ್ಬಳಕೆ ಮಾಡ್ಕೊಂಡು ಗೋಪಾಲ್ಪುರ ಗ್ರಾಮ ಪಂಚಾಯತಿಲಂತೂ ಏಕಪಕ್ಷೀಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಏಕಪಕ್ಷೀಯವಾಗಿ ಇಂಥ ಅಧಿಕಾರಿಗಳ ಜೊತೆ ನಾವು ಒಂದು ಸಾಮಾನ್ಯ ಸಭೆ ಆಗಲಿ, ಇಲ್ಲ ಒಂದು ಗ್ರಾಮ ಸಭೆ ಆಗಲಿ, ಒಂದು ವಾರ್ಡ್ ಸಭೆ ಆಗಲಿ, ಇಂಥ ಅಧಿಕಾರಿಗಳನ್ನ ನಾವು ಸಾಮ ಸಾರ್ವಜನಿಕರ ಮುಂದೆ ಕರ್ಕೊಂಡೋಗಿ ಒಂದು ಸಭೆ ಮಾಡ್ತೀವಿ ಬನ್ನಿ ಅಂತ ಕರಿಕುವೆ ನಮಗೂ ಸ್ವಲ್ಪ ಗೌರವ ಅಗೌರವ ಆದಂಗೆ ಆಯ್ತೈತೆ. ಯಾಕಂದ್ರೆ ನಮ್ಮನ್ನ ಸಾರ್ವಜನಿಕರು ತರಾಟೆಗೆ ತಕ್ಕತ್ತಾರೆ, ಏನಪ್ಪ ನೂರ ಮೂವತ್ತೊಂಬತ್ತು ಖಾತೆನೇ ಆಗೋಗಿದ್ದಾವಂತೆ, ಒಳ್ಳೆ ದುಡ್ಡಂತೆ, ಏನಂತೆ, ಯಾರು ಕೊಟ್ಟಿ ತಿಂದಿರೋರು ಯಾರೋ ಉಂಡಿರೋರು ಯಾರೋ ಏನೋ ಮಾಡ್ತಾರೆ. ಇಲ್ಲಿ ಬಂದಿರುವಂಥ ನಿಷ್ಠಾವಂತರು ರೈತರಾಗಿರ್ಬೋದು, ಇಲ್ಲಿ ಬಂದಿರುವಂಥ ಏಳು ಜನ ಮೆಂಬರ್ಗಳಾಗಿರ್ಬೋದು, ಯಾರು ಯಾವುದೇ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಕೈ ಹಾಕಿಲ್ಲ, ಏನಿಲ್ಲ. ಆದ್ರೂ ಈಗ ಈ ಒಂದು ಕೃತ್ಯ ಮಾಡಿ ಪಂಚ ಈ ಪಂಚಾಯತಿಗೆ ಒಂದು ಕೆಟ್ಟ ಹೆಸರು ಮಸಿ ಬಳಿಬೇಕು ಅಂತ ಅನ್ಕೊಂಡು ಅವರು ಕೆಟ್ಟವ್ರ ವಿರುದ್ಧ ನಿಂತಾರೆ. ಅದಕ್ಕೋಸ್ಕರ ನಾವು ದಯವಿಟ್ಟು ಅವ್ರನ್ನ ಅಮಾನತಾಗ್ಲೇಬೇಕು. ಪಿ ಡಿ ಒ ಅಂತೂ, ಪಂಚಾಯತ್ ಪಿ ಡಿ ಒ ಅಂತೂ ಅಮಾನತಾಗ್ಲೇಬೇಕು. ಅಲ್ಲಿ ಗಂಟ ಹೋರಾಟ ಅಂತಾನೆ ಹೇಳ್ತೀವಿ.
ಆಗ್ಲೇಬೇಕು. ಪಿ ಡಿ ನಮ್ಮ ಪಂಚಾಯತಿ ಪಿ ಡಿ ಅಮಾನತು ಆಗ್ಲೇಬೇಕು.
ಕೆಂಪಾಚಾರಿ, ಗೋಪಾಲ್ಪುರ ಪಂಚಾಯತಿ ಉಪಾಧ್ಯಕ್ಷರು.
ನಮ್ಮ ಬೋರ್ಡ್ ಬೆಲೆ.
ಅಧ್ಯಕ್ಷ ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಇಲ್ಲಿಗೆಲ್ಲ ಲೇಔಟ್ ಮಾಡೋರಣ್ಣ.